ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ಶಾಂಭವಿ. ನಾನಿವತ್ತು ಚಿತಕಿಸಿದ ಅವರೆಕಾಳು ಚಿತಕಿಸಿದ ಅವರೆಕಾಳಿಗೆ ಮೊಟ್ಟೆ ಹಾಕಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅವರೆಕಾಳು ಸೀಸನ್ ಇನ್ನೇನು ಮುಗೀತಿದೆ. ಹಸಿ ಅವರೆಕಾಳಲ್ಲೂ ಚಿತಕಿಸಿ ಸಾಂಬಾರು ಮಾಡ್ಬೋದು. ಆದರೆ ನಾನು ಆಲ್ರೆಡಿ ಒಣಗಿಸಿದ್ದ ಒಣಗಿಸಿ ಚಿತಕಿಸಿದ ಅವರೆಕಾಳಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಒಣಗಿದ್ರಿಂದ ನಾನು ಅದನ್ನು ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಯೋಕಿಟ್ಟಿದ್ದೀನಿ. ಇಲ್ಲಿ ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಅರಿಶಿನ ಇದಿಷ್ಟನ್ನು ನೀರಾಕಿ ಫೈನ್ ಪೇಸ್ಟ್ನ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಪಾತ್ರೆಗೆ ಒಂದು ಸ್ಪೂನ್ನ ಎಣ್ಣೆ ಹಾಕಿ ಏನು ಗ್ರೀನ್ ಪೇಸ್ಟ್ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ ಅದನ್ನು ಹಾಕಿ ಅದು ಒಂದು ಒಂದು ನಿಮಿಷ ಒಂದು ಸ್ವಲ್ಪ ಫ್ರೈ ಆದಮೇಲೆ ಕುದಿ ಬಂದಮೇಲೆ ನೆನೆಸಿಟ್ಟಿದ್ದ ಹಿತಕಿಸಿದ ಅವರೆಕಾಳನ್ನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಸಿದು ಆದರೆ ನೆನೆ ಹಾಕೋ ಅವಶ್ಯಕತೆ ಇಲ್ಲ, ಹಸಿ ಇರುತ್ತೆ. ಇದು ಒಣಗಿಸಿರೋದ್ರಿಂದ ನಾನು ಅರ್ಧ ಗಂಟೆ ನೆನೆ ಹಾಕಿದ್ದೀನಿ. ಈಗ ಇದು ಒಂದು ಐದು ನಿಮಿಷ ಫ್ರೈ ಆಗಬೇಕು. ಅಷ್ಟರಲ್ಲಿ ನಾನಿಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ, ಸ್ವಲ್ಪ ಕಡಲೆ, ಒಂದು ಟೊಮೊಟೊ, ಸಾಂಬಾರು ಪುಡಿ, ಖಾರದ ಪುಡಿನ ಹಾಕಿ ನೀರು ಹಾಕಿ ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಏನು ಒಗ್ಗರಣೆಗೆ ಕೊಟ್ಟಿದ್ದೆ ಗ್ರೀನ್ ಪೇಸ್ಟ್ದು ಕಾಳು ಅದು ಪೂರ್ತಿ ಅದಕ್ಕೆ ಹಿಡಿದು ನೀರಿನಂಶ ಎಲ್ಲ ಹೋಗಿದೆ ಚೆನ್ನಾಗಿ. ಈಗ ಇದಕ್ಕೆ ರುಬ್ಬಿರೋದಂಥ ಕಾಯಿ ಮಸಾಲೆನ ಹಾಕ್ಕೊಂಡು ತಿರುಗಿಸ್ಕೊಳ್ತಾ ಇದ್ದೀನಿ. ಮತ್ತು ಕನ್ಸಿಸ್ಟೆನ್ಸಿ ಹೇಗೆ ಬೇಕು ಹಾಗೆ ನಾವು ಹಾಕೋಬೋದು. ನನಗೆ ಸಾಂಬಾರು ಬೇಕು ಮುದ್ದೆ ಅನ್ನಕ್ಕೆ, ಸೊ ಸ್ವಲ್ಪ ಸಾಂಬಾರು ಥರ ಮಾಡ್ಕೊಳ್ತಾ ಇದ್ದೀನಿ. ಗ್ರೇವಿ ಥರ ಇದು ಚಪಾತಿ ದೋಸೆಗೂ ಚೆನ್ನಾಗಿರುತ್ತೆ. ಗ್ರೇವಿ ಥರ ಬೇಕು, ಗೊಜ್ಜು ಥರ ಬೇಕು ಅಂದರೆ ನೀರನ್ನ ಕಮ್ಮಿ ಹಾಕೋಬೋದು. ನಾನಿಲ್ಲಿ ಸಾಂಬಾರು ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ನೀರು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟ್ ಕುಕ್ ಆಗಬೇಕು. ಈಗ ಒಂದು ಅರ್ಧ ಕುಕ್ ಆಗಿದೆ. ಈಗ ನಾನು ಅದಕ್ಕೆ ರುಚಿಗೆ ಎಷ್ಟು ಬೇಕು ಪೂರ್ತಿ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಬೇಯಕ್ಕೆ ಬಿಡ್ತಾಯಿದ್ದೀನಿ. ಮತ್ತು ನೀರು ಬೇಕಾಗುತ್ತೆ, ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಕುಕ್ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟ್ ಇದು ಕುಕ್ ಆದಮೇಲೆ ಇನ್ನೇನು ಬೇಯಬೇಕು ಅನ್ ಅನ್ ಇಲ್ಲ ಅಂದಾಗ ನಾನು ಒಡೆದಿಟ್ಟಿರೋ ಮೊಟ್ಟೆಗಳನ್ನ ಒಂದೊಂದಾಗೆ ಬಿಡ್ತಾಯಿದ್ದೀನಿ. ಅಂದರೆ ಒಂದೇ ಸಲ ಹಾಕಬೇಕು, ಇಲ್ಲ ಅಂದರೆ ಅದ್ರದ್ದು ವೈಟ್ದು ಎಲ್ಲ ಪುಡಿ ಪುಡಿ ಥರ ಆಗಿಬಿಡುತ್ತೆ ಬೆಂದಮೇಲೆ. ಸೊ ಅದನ್ನು ಮೊಟ್ಟೆ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಹತ್ತು ನಿಮಿಷ ತಿರುಗ್ಸೋಕ್ಕೆ ಹೋಗಬಾರ್ದು. ಲೋ ಫ್ಲೇಮಲ್ಲೇ ಲೋ ಫ್ಲೇಮಲ್ಲೇ ಅದು ಪೂರ್ತಿ ಬೇಯೋವರೆಗೂ ಬಿಡಬೇಕು. ಹತ್ತು ನಿಮಿಷ ಆದಮೇಲೆ ಈ ಥರ ಸೈಡಿಂದ ಸ್ವಲ್ಪ ಅದನ್ನು ಸಪೋರ್ಟ್ ಕೊಟ್ಟು ಎತ್ಕೋಬೇಕು, ಇಲ್ಲಿ ಮೊಟ್ಟೆ ಒಡಿಬಾರ್ದು ಅಂತ, ಬೆಂದಿದೆಯಾ ಇಲ್ವಾ ಅಂತ ನೋಡ್ಕೊಳ್ಳೋಕ್ಕೆ. ಬಟ್ ಹತ್ತು ನಿಮಿಷಕ್ಕೆ ಆಲ್ಮೋಸ್ಟ್ ಕುಕ್ ಆಗಿರುತ್ತೆ. ಇದು ರೆಡಿ ಆದರೆ ಮುದ್ದೆ, ಅನ್ನ, ಚಪಾತಿ, ಇವನ್ ದೋಸೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ಹೇಗೆ ಬಂತು ಅಂತ ಮರೀದೆ ಕಮೆಂಟ್ ಮೂಲಕ ತಿಳಿಸಿ. Thank you.